Gangavathy ನಗರದಲ್ಲಿರುವ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಲ್ಲಿ ಒಂದಾದ ಅಕ್ಷರ ಪಬ್ಲಿಕ್ ಶಾಲೆಯಲ್ಲಿ ಸಂಸ್ಥೆಯ ಮತ್ತು ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ವತಿಯಿಂದ ವಿದ್ಯಾರ್ಥಿಗಳಿಗಾಗಿ ಈ ಒಂದು ಜ್ಞಾನದ ಮಟ್ಟ ಹೆಚ್ಚಿಸುವ ನಿಟ್ಟಿನಲ್ಲಿ ವಸ್ತುಗಳ ಮಾರಾಟ ಹಾಗೂ ಅಡಿಗೆ ತಯಾರಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಮಾರಾಟ ಮಾಡುವ ಮತ್ತು ಸ್ವತಃ ತಾವೇ ಅಡಿಗೆ ತಯಾರಿಸುವಂಥ ಕಾರ್ಯಕ್ರಮದಲ್ಲಿ ಪಾಲಕರುಗಳು, ನಗರದ ಸಾರ್ವಜನಿಕರು ಈ ಒಂದು ಮಕ್ಕಳದ ಸಾಧನೆಗಳು ಕುರಿತು ವೀಕ್ಷಿಸಿದರು. ನಂತರ ಆಡಳಿತ ಮಂಡಳಿಯ ಸಂಸ್ಥಾಪಕ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಹಾಗೂ ಶಿಕ್ಷಕ ಶಿಕ್ಷಕರುಗಳು ನಮ್ಮ ಎ ಟಿ ಒಂದಿಗೆ ಮಾತನಾಡಿ, ಶಿಕ್ಷಣದ ಜೊತೆ ಜೊತೆಗೆ ಮಕ್ಕಳಿಗೆ ಜ್ಞಾನದ ದೃಷ್ಟಿಯಿಂದ ಇಂಥ ಒಂದು ಕಾರ್ಯಕ್ರಮ, ವ್ಯಾಪಾರ ವಹಿವಾಟ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಸಂಸ್ಥೆಯ ಮುಖ್ಯಸ್ಥರುಗಳು ಮತ್ತು ಶಿಕ್ಷಕರುಗಳು ಹಾಗೂ ಪಾಲಕರುಗಳು ನಮ್ಮ ಎ ಟಿ ಒಂದಿಗೆ ತಿಳಿಸಿದ್ದಾರೆ.
फ्रैंकी रोटी है, मैगी है और सब चटनी है, सॉसेस है। वहाँ पे मैगी, वो मैगी का
रुपये जो है फ्रैंकी रोटी।
ಮಾರ್ಕೆಟ್ ಡೇ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಈ ಮಾರ್ಕೆಟ್ ಡೇ ಪ್ರತಿ ವರ್ಷ ನಾವು ಮಕ್ಕಳಿಗೆ ಕಂಪಲ್ಸರಿ ಮಾಡಿಸ್ತೀವಿ. ಯಾಕಂದರೆ ಇವತ್ತಿನ ಕಾಲಮಾನದಲ್ಲಿ ಮಕ್ಕಳಿಗೆ ಪೇರೆಂಟ್ಸ್ ದುಡ್ಡು ಕೊಡ್ತಾರೆ, ಅದನ್ನ ಹೆಂಗೆ ಖರ್ಚು ಮಾಡಬೇಕು, ಎಷ್ಟು ಸೇವ್ ಮಾಡಬೇಕು, ಲಾಭ ಅಂದರೆ ಏನು, ನಷ್ಟ ಅಂದರೆ ಏನು ಅದು ಗೊತ್ತಾಗೋದಕ್ಕೆ ಯಾರು ಯಾವ್ದು ಯಾವುದೇ ರೀತಿ ಅದ್ರ ಬಗ್ಗೆ ಸಬ್ಜೆಕ್ಟ್ ಇಲ್ಲ. ಈ ಮಾರ್ಕೆಟ್ ಏನಾಗುತ್ತೆ ಅಂದರೆ ಮಕ್ಕಳಿಗೆ ವರ್ಕ್ ಆನ್ ಎಕ್ಸ್ಪೀರಿಯನ್ಸ್ ಇದೆ. ಅಂದರೆ ಅವರು ತಿಳಿದಂಥ ಸಾಮಾನುಗಳು, ಇಲ್ಲಾಂದರೆ ಅವರು ತಿಂಡಿ, ಇಲ್ಲಾಂದರೆ ಕಾನ್ಫೆಕ್ಷನರೀಸು, ಇಲ್ಲಾಂದರೆ ಫ್ಯಾನ್ಸಿ ಐಟಮ್ಸು ನೀವು ನೋಡ್ದಂಗೆ ಇವೆಲ್ಲ ತಂದು ಇಟ್ಟು ಅವ್ರು ಏನು ಮಾಡ್ತಾರೆ, ಅದನ್ನು ಲಾಭಕ್ಕೆ ಸೇಲ್ ಮಾಡ್ತಾರೆ. ಇಲ್ಲೆಲ್ಲ ಪೇರೆಂಟ್ಸು ಬರ್ತಾರೆ, ಬೇ ಹೊರನವರು ಬರ್ತಾರೆ, ಬಂದು ಪರ್ಚೇಸ್ ಮಾಡ್ತಾರೆ. ಈಗ ಏನಾಗುತ್ತೆ ಅಂದರೆ, ಈಗ ಅವರು ಒಂದು ನೂರು ರೂಪಾಯಿ ತಂದು ಸಾಮಾನು ತಂದಿಟ್ಟರೆ ಅದರಲ್ಲಿ ಒಂದು ನೂರೈವತ್ತು ರೂಪಾಯಿ ಇಲ್ಲಾಂದ್ರೆ ನೂರ ಮೂವತ್ತು ರೂಪಾಯಿ ಹೆಂಗೆ ಅವ್ರಿಗೆ ಎಷ್ಟು ಲಾಭ ಆಗುತ್ತೆ ಅನ್ನೋದು ನೋಡ್ತಾರೆ. ಆ ಮೂವತ್ತು ರೂಪಾಯಿ ಲಾಭ ಆಗಿರೋದು ಪ್ರಾಫಿಟ್ ಆ್ಯಂಡ್ ಲಾಸ್ ಅನ್ನೋದು ಕಲಿತಾರೆ. ಆಮೇಲೆ ಆ ಬಂದಿರೋ ಲಾಭನ ಏನು ಮಾಡ್ಬೇಕನ್ನೋದು ಮತ್ತೆ ಟೀಚರ್ಸ್ ಹೇಳ್ತಾರೆ. ಅವ್ರ ಅಪ್ಪನ ಹತ್ರ ನೂರು ರೂಪಾಯಿ ಇಸ್ಕೊಂಡು ವಾಪಸ್ ಕೊಡ್ತಾರೆ. ಅದ್ರ ಮೇಲೆ ಬಂದಿರೋ ದುಡ್ಡು ಏನಿದೆ ಅಲ್ಲ, ಯಾವುದು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಬಂದಿರೋ ಪ್ರಾಫಿಟ್ನ ಆ ಟೀಚರ್ಸ್ ಮತ್ತೆ ಅಲ್ಲಿ ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋದು ಮಕ್ಕಳಿಗೆ ಹೇಳ್ಕೊಡ್ತಾರೆ. ಈ ರೀತಿ ದುಡ್ಡನ್ನು ಎಷ್ಟು ಖರ್ಚು ಮಾಡಬೇಕು, ಯಾವ ರೀತಿಯಲ್ಲಿ ನಾವು ದುಡ್ಡು ಉಳಿತಾಯ ಮಾಡಬೇಕು, ಈ ಕಾಲಮಾನದಲ್ಲಿ ಹೆಂಗೆ ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದು ಮಕ್ಕಳಿಗೆ ನಾಲ್ಕನೇ ಕ್ಲಾಸಿಂದ ಒಂಬತ್ತನೇ ಕ್ಲಾಸ್ಗೆ, ನಾಲ್ಕನೇ ಕ್ಲಾಸಿಂದ ಒಂಬತ್ತನೇ ಕ್ಲಾಸ್ ತನಕ ನಾವು ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀವಿ. ಇದು ಒಂದು ಒಳ್ಳೆ ಆ್ಯಕ್ಟಿವಿಟಿ, ಇದು ಒಂದು ಒಳ್ಳೆ ಆ್ಯಕ್ಟಿವಿಟಿ ಆ್ಯಕ್ಚುಲಿ. ಇದು ಬ್ರೈನ್ ಸ್ಟಾರ್ಮಿಂಗ್ ಆಗುತ್ತೆ ಮಕ್ಕಳಿಗೆ. ಅವ್ರಿಗೊಂದು ಪೇರೆಂಟ್ಸ್ ಜೊತೆ ಮಾತಾಡೋದಕ್ಕೆ, ಅವ್ರು ತಂದಿರೋ ಐಟಮ್ಸ್ನ ಸೇಲ್ ಮಾಡೋದಕ್ಕೆ ಒಂದು ಅವಕಾಶ ಇರುತ್ತೆ. ಪೇರೆಂಟ್ಸ್ ಜೊತೆ ಧೈರ್ಯವಾಗಿ ಮಾತಾಡ್ತಾರೆ. ಅವ್ರು ಕೊಟ್ಟರೆ ಚೇಂಜ್, ಇವಾಗ ನೂರು ರೂಪಾಯಿ ಕೊಟ್ಟರೆ ಅದು ಐಟಮ್ ಇಪ್ಪತ್ತು ರೂಪಾಯಿ ಆದರೆ ಎಂಬತ್ತು ರೂಪಾಯಿ ಎಣಿಸಿ ಅವ್ರು ಕೊಡೋಂಥದ್ದು ಅವ್ರಿಗೆ ಗೊತ್ತಾಗುತ್ತೆ. ಇದು ಎಂಬತ್ತು ರೂಪಾಯಿ, ಇದು ಇಪ್ಪತ್ತು ರೂಪಾಯಿ, ಇದು ಮೂವತ್ತು ರೂಪಾಯಿ, ಇದು ಐದು ರೂಪಾಯಿ ಅನ್ನೋದು ಅವ್ರಿಗೆ ಲೈವ್ ಆಗಿ ನೋಡಿದಾಗ ಅವ್ರಿಗೆ ಗೊತ್ತಾಗುತ್ತೆ. ನಾವು ಶಾಲೆಯಲ್ಲಿ ನಮ್ಗೆ ಮ್ಯಾಥ್ಸಲ್ಲಿದೆ ಪರ್ಸೆಂಟೇಜು ಮನಿ ಅಂತೇಳಿ ಒಂದು ಚಾಪ್ಟರ್ಸ್ ಇದೆ. ಬಟ್ ಅದರಲ್ಲಿ ಏನಾಗುತ್ತೆ ಅಂದರೆ ಮಕ್ಕಳಿಗೆ ಬರೀ ಬೋರ್ಡ್ ಮೇಲೆ ಬರೀತೀವಿ ಅಷ್ಟೇ. ಈ ಇಪ್ಪತ್ತು ರೂಪಾಯಿ ನಿಮ್ಗೆ ಬಂದಾಗ ಒಂದು ಹತ್ತು ರೂಪಾಯಿ ನಿಮ್ಗೆ ಅದು ಕಳೆದ್ರೆ ಇನ್ನು ಹತ್ತು ರೂಪಾಯಿ ನೀವು ಉಳಿಯುತ್ತೆ ಅಂತೇಳಿ. ಬಟ್ ಇದು ಇದು ಏನಾಗುತ್ತೆ ಅಂದರೆ ಹ್ಯಾಂಡ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಆಗುತ್ತೆ ಇವ್ರಿಗೆ. ಯಾಕಂದರೆ ಕೈಯಿಂದ ಅವ್ರು ದುಡ್ಡು ಮುಡ್ತಾರೆ, ಪೇರೆಂಟ್ಸ್ ಜೊತೆ ಮಾತಾಡ್ತಾರೆ, ಆ ಐಟಮ್ ಮಾರ್ತಾರೆ. ಆಮೇಲೆ ಅವ್ರದ್ದು ಬ್ರೈನ್ ಭಾಳ ಫಾಸ್ಟಾಗಿ ವರ್ಕ್ ಆಗುತ್ತೆ. ಯಾಕಂದರೆ ನಾಲ್ಕೈದು ಜನ ಪೇರೆಂಟ್ಸ್ ಬಂದು ಕೇಳ್ತಿರ್ತಾರೆ, ಸರ್ ಇದು ಕೊಡಿ, ಇದು ಇದು ಕೊಡಿ, ಇದು ಕೊಡಿ. ಅವನು ಒಬ್ಬನಿಗೆ ಐಟಮ್ ಮಾರಿದ ತಕ್ಷಣ ದುಡ್ಡು ಇಸ್ಕೋಬೇಕು, ಇನ್ನೊಬ್ರಿಗೆ ಐಟಮ್ ಕೊಡ್ಬೇಕು, ದುಡ್ಡು ಇಸ್ಕೋಬೇಕು. ಈ ರೀತಿಯಾಗಿ ಫಾಸ್ಟ್ ಬ್ರೈನ್ ಸ್ಟಾರ್ಮಿಂಗ್ ಆಗಿ ಭಾಳ ಫಾಸ್ಟಾಗಿ ಹುಡುಗರು ಚುರುಕಾಗ್ತಾರೆ ಅನ್ನೋದು ಇದೊಂದು ಉದ್ದೇಶವಾಗಿ ನಮ್ಮ ಅಕ್ಷರ ಪಬ್ಲಿಕ್ ಶಾಲೆಯಲ್ಲಿ ಇವತ್ತು ನಾವು ಮಾರ್ಕೆಟ್ ಡೇ ನಡೆಸ್ತಾ ಇದ್ದೇವೆ. ಧನ್ಯವಾದ.
ಇವತ್ತೇನು ಮಾರ್ಕೆಟಿಂಗ್ ಏನಿದೆ ಅಕ್ಷರ ಪಬ್ಲಿಕ್ ಸ್ಕೂಲ್ನಲ್ಲಿ ನಡೆಯುವಂಥ ಒಂದು ಮಕ್ಕಳಿಗೆ ಈಗಲಿಂದನೇ ಒಂದು ಕಮರ್ಷಿಯಲ್ ಥಿಂಗ್ಸ್ ವ್ಯವಹಾರದಲ್ಲಿ ಹಾಗೂ ಮುಂದಿನ ಜೀವಮಾನದಲ್ಲಿ ದುಡ್ಡು ಅಂದ್ರೆ ಏನು, ದುಡ್ಡು ಎಣಸಾದ್ರೂ ಕೂಡ ಮಕ್ಕಳಿಗೆ ಗೊತ್ತಾಗಲ್ಲ. ಇವತ್ತು ಅವರಿಗೆ ಒಂದು ನೂರು ರೂಪಾಯಿ ನಾವು ಖರ್ಚಿಗೆ ಕೊಟ್ರೆ ಅದು ನೂರು ರೂಪಾಯಿ ಅವ್ರಿಗೆ ಹೆಂಗೆ ಖರ್ಚು ಮಾಡ್ಬೇಕು ಗೊತ್ತಾಗಲ್ಲ. ಇವತ್ತು ನಮ್ಮ ಅಕ್ಷರ ಪಬ್ಲಿಕ್ ಏನು ಓನರ್ ಇದ್ದಾರೆ, ಇವರು ಒಂದು ಒಂದು ಬೇಸಾಗಿ ಕೊಡ್ತಾ ಇದ್ದಾರೆ ಮಕ್ಕಳಿಗೆ. ಇದು ಒಂದು ಒಳ್ಳೆ ಬೆಳವಣಿಗೆ. ಎಲ್ಲ ಸ್ಕೂಲ್ನಲ್ಲಿ ಈ ಥರ ಒಂದು ಬೆಳವಣಿಗೆ ಆಗಬೇಕು. ಯಾಕಂದರೆ ಇವತ್ತಿನ ಮಕ್ಕಳು ಮುಂದಿನ ಪ್ರಜೆಗಳು, ನಾಯಕರು ಅಂತ ನಾವೇ ಎಲ್ಲರೂ ಹೇಳ್ತೀವಿ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಸರ್ ಬಹಳ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಮಗ ಕೂಡ ಈ ಒಂದು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ ನನಗೆ.
ಮೇಳೆ ಅಂತಾನು ಹೇಳ್ಬೋದು ನಾವು.
ಮಕ್ಕಳಿಗೆ ಅಕ್ಷರ ಪಬ್ಲಿಕ್ ಸ್ಕೂಲ್ ಒಂದು ಒಳ್ಳೆ ಥೀಮು ಕಾನ್ಸೆಪ್ಟನ್ನು ಕಲಿಸ್ತಾ ಇದೆ. ವ್ಯವಹಾರ ಜ್ಞಾನ ಹೆಂಗ್ ಮಾಡಬೇಕು, ತಂದೆ ತಾಯಿ ತಮ್ಮ ಜೀವನದಾಗ ಏನು ಸಂಘರ್ಷ ಮಾಡಿ ದುಡ್ಡನ್ನು ಗಳಿಸ್ತಾರೆ, ಆ ದುಡ್ಡನ್ನು ಹೆಂಗೆ ನಾವು ಕಷ್ಟಪಟ್ಟು ನಮ್ಮ ತಂದೆ ತಾಯಿ ದುಡ್ಡು ಗಳಿಸ್ತಾರೆ ಅನ್ನೋದು ಒಂದು ಜ್ಞಾನ ಸಿಗುತ್ತೆ ಅಂತೇಳಿ ನಾನು ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ.
ಚೇಂಜ್ ಏನೇ
ಇದು ಸತತವಾಗಿ ನಾಲ್ಕೈದು ವರ್ಷ ಆಯಿತು ಅಕ್ಷರ ಪಬ್ಲಿಕ್ ಸ್ಕೂಲ್ನವ್ರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ನನ್ನ ಮಗ ಬೇಬಿ ಕ್ಲಾಸ್ಲಿಂದ ಇಲ್ಲಿ ಓದಾಕತ್ತಿದ್ದಾನೆ, ಈಗ ನೈನ್ತ್ ಸ್ಟ್ಯಾಂಡರ್ಡ್. ನಾನು ಆರು ಏಳು ವರ್ಷದಿಂದ ಸತತವಾಗಿ ಬರ್ತಾ ಇದ್ದೀನಿ. ಮಕ್ಕಳಿಗೆ ಒಂದು ಒಳ್ಳೆ ನಾಲೆಜ್ ಬಂದಿದೆ.